ಪ್ರಶಾಂತ, ಪ್ರಶಾಂತ.
ಬಾರೆ ಬಗರಕ, ಮತ್ ನಾಳೆ ಬರ್ತಾನಂದಿ, ಇವತ್ತ ಬಂದಲ್ಲ. ಏನ್ ಕೆಲಸ ಮುಗೀತನ? ಏನ್ ಏನೇನಾತ?
ಏನ್ಲೇ ಸೋನಿ, ನಿನಗೆ ಗೊತ್ತಿರೋದದ್ದು ಏನೈತಿ? ಆಕಿನ ಮದುವೆನ ಆಗಿ ಬಂದಾರ ಅವ್ರು. ಹೇಳಿದ್ರು ಅವರು ಹಿಂಗೆ ಹಿಂಗೆ ಅಂತ ಹೇಳಿ. ಅದು ಏನಾತಂದ್ರೆ ಇಷ್ಟ ಆತ್ ನೋಡ್ಲೆ. ನನ್ನ ಹಣೆ ಬರೋಣ ಸರಿ ಇಲ್ಲ, ಏನು ಮಾಡಕಿನಿ? ಮತ್ತು ಮದುವೆನ ಆಗಿ ಬಂದಾರ, ಇನ್ನೇನು ಬ್ಯಾಡ ಅನ್ನಕ್ಕೆ ಬರ್ತೈತೆ? ಹ್ಞೂ ಅಂತ ತುಂಬ್ಕೊ ಒಪ್ಕೊಂಡೇನಿ. ಮತ್ತು ನಾನು ಹೆಣ್ಣಾಗಿ ಮತ್ತಿಲ್ಲ, ನನಗೆ ಆಗೋದೇ ಇಲ್ಲ, ನನಗಿದ ಆಕಿ ಬೇಡ ಬೇಡ ಅಂತಂದ್ರೆ ಏನು ಮಾಡೋದು ಹೇಳು? ಮತ್ತು ಆಕಿ ಏನು ಬರೇನೋ ಹೋಗ್ಕಾರ ಅವ್ರ, ನೀ ಹಿಂಗೆ ಅನ್ನಕತ್ತೆ ಅಂದ್ರೆ ಅಂತಾರು. ಏನು ಮಾಡಾಕಿನಿ? ಮತ್ತು ನಾನು ಎಲ್ಲ ಸಂಭಾಳ್ಸ್ಕೊಂಡು ಹೋಗ್ಬೇಕಲ್ಲ. ಅದ ಆತು ಈಗ ಅಷ್ಟ. ಹೇಳೇನು, ಅಲ್ಲೊಂದು ನಾಲ್ಕು ದಿನ ಏರಿ, ಇಲ್ಲೊಂದು ನಾಲ್ಕು ದಿನ ಏರಿ ಅಂತ ಮಾತಾಡೇನಿ. ಮತ್ತೇನು ಮಾಡೋದೇನು?
ಭಾಳ ನೋಡುವ ಬಂಗಾರಕ್ಕ, ನನ್ನ ಗಂಡ ಹಿಂಗಾರ ಹಿಂಗ ಮಾಡಿದಂದ್ರ ನಾ ಅವ್ನ್ ಬಿಟ್ಟು ಕೊಟ್ಟು ಓಡ್ ಹೋಗಿದ್ನವ. ನನಗೆ ನೀನು ಬೇಡ, ನಿನ್ನ ಮನೇನು ಬೇಡ, ಏನು ಬೇಡ ಅಂತ ಓಡಿ ಹೋಗಿದ್ನೆ. ನಾನು ನಿಂದಿರ್ತಿದ್ರು ಅವ್ನ್ ಜೋಡಿ.
ಏನು ಮಾಡೋದ್ವಾ? ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ನೋದು. ಏನು ಮಾಡೋದು ಹೇಳು? ನಿಂದ ತವ್ರ ಮನೆಯವರು ಗಟ್ಟದಾರು ನಡೀತೈತಿ. ನನ್ನ ತವ್ರ ಮನೆ ಪರಿಸ್ಥಿತಿ ಗೊತ್ತೈತಲ್ಲ ನಿನಗೆ. ಅಲ್ಲಿ ಹೋದ್ರೆ ಏನಾಕತಿ ಏನಿಲ್ಲ ಅನ್ನೋದು. ಆ ಮಲ್ತಾಯಿ ಕಡೆ ಸಿಕ್ಕೊಂಡು ಕುಂದ್ರೋದಾಕತಿ. ಅದರ ಬದಲಿ ಇಲ್ಲೇ ಜೀವನ ನಡೆಸ್ಕೊತ ಹೋಗೋದು ಚಲೋ. ನಾನು ಅಲ್ಲಿ ನೋಡ್ರಿ, ಇಲ್ಲೇ ನನಗೆ ಎಷ್ಟೋ ಪಾಲಿಂದ ಉತ್ತಮ ಐತೆ ಅನ್ನೋದ. ಇಲ್ಲೇ ಜೀವನ ಮಾಡ್ಕೋತ ಹೋಗೋದು ನೋಡಿ, ಅಷ್ಟ ನಂದು.
ಹೌದು ಬಿಡುವ, ನೀನು ಒಂದಿನ ಹೇಳಿ ಅದನ್ನು ಏನ್ ಮಾಡೋದು? ಹಂಗ ಗಟ್ಟಿ ಹಿಡ್ಕೊತ ಹೋಗೋದು.
ಎಲ್ಲದ ನನ್ನ ಮಗ? ಕಳಿಸ್ಕೊಡ. ಭಾಳ ಉಪಕಾರ ಆತ್ಲೆ ಸೋನಿ ನಿನ್ನಿಂದ. ನನ್ನ ಮಗನ ಕರ್ಕೊಂಡು ಇಟ್ಕೊಂಡಿಲ್ಲ. ಯಾರು ಕರ್ಕೋತಿದ್ರು ಹೇಳುವ ಈಗ? ನಮ್ಮ ಅತ್ತೆ ಅದಕ್ಕೂ ಆರಾಮಿಲ್ಲ, ಪಾಪ ಮಕ್ಕೊಂಡೈತಿ. ಅಲ್ಲೇ ಬಿಟ್ಟು ಹೋಗ್ಯಾನಂದ್ರ ಮತ್ತು ಆಕಿಗೂ ಹೇಳಿಲ್ಲ ಅಂತ ಬಿಡು, ಹಿಂಗೆ ಹಿಂಗೆ ಆಗೈತೆ ಅಂತ ಹೇಳಿ. ಏನು ಹೇಳಾರ ಹೇಳ್ಯಾರ, ಏನು ಮಾಡಾರದಾರ ಅವ್ರಾರ? ಅವ್ರದಾರ ಏನು ನಡೀತಿತ್ತ ಅವಾಗ? ಇಲ್ಲ. ಈಗ ನಂದು ನಡೆ ನಡೀತಿದ್ದಿಲ್ಲ, ಅವ್ರದ್ದು ಅವಾಗ ಅವ್ರದ್ದು ನಡೀತಿದ್ದಿಲ್ಲ ಅಷ್ಟೆ. ಏನು ಮಾಡೋಕ್ಕಾಗಲ್ಲ. ಭಾಳ ಉಪಕಾರ ಆತ್ಲೆ ನಿನ್ನಿಂದ ಸೋನಿ. ಕಳಿಸ್ಕೊಡ್ಲಿ ನನ್ನ ಮಗನ, ಓಕೆ ನಾವು.
ಅಡಿಯ ನನ್ನ ಮಗಳು ಕೂಟ ಆಡಕತ್ತಿದ್ದೆ, ಕಳಿಸ್ಕೊಡ್ತೇನೆ. ಏ ಪ್ರಶಾಂತ, ಪ್ರಶಾಂತ, ನಿಮ್ಮ ಅವ್ವ ಬಂದಳ ಬಾಪ. ಅವ ಎಲ್ಲಿ ಹೋಗಿದ್ದ ನಾನು ಬೇಕು ನೀನ ವಾ, ನಾನ ಮತ್ತೆ ತಂಗಿ ಆಡಾಕತ್ತಿದ್ಲೆ, ಮತ್ತೆ ನೀ ಬಂದಲ್ಲ ಮತ್ತೆ ಕರೆಯಕ. ನಾ ಇಲ್ಲೇ ಇರ್ತೇನೆ ಬೇ, ಇವತ್ತ ನಾಳೆ ಬರ್ತೇನೆ.
ಬ್ಯಾಡಪ್ಪ, ಹಂಗೆ ಅನ್ಬಾರ್ದು. ಹೋಗುನ್ ನಡಿ, ಮತ್ತೆ ಬರೇ ಅಂತಲ. ಮನಿ ಏನು ದೂರ ಐತೇನ? ಮತ್ತೆ ಬಂದು ಆಡ ಅಂತಿಲ್ಲ. ತಂಗೇನು ಎಲ್ಲಾರು ಹೋಗ್ಕಾಳನ? ಆಡೋದ್ಲ ಮತ್ತೆ ಬಂದ. ಏನು ಹಂಗೆ ಮಾಡ್ಬೇಡ, ನಡಿ ಹೋಗೋನು.
ಇರ್ಲಿ ಬಿಡು ಬಂಗಾರಕ್ಕ, ಇರ್ತಾನೆ ಅಂದಾನಲ್ಲ, ನಾಳೆ ಬರ್ತಾನ ತಗೋ. ಇವೆಲ್ಲ ಆಡಾಕತ್ತಿದಂತ ಚಲೋ, ಬಿಟ್ಟು ಹೋಗಲ್ಲ.
ಬಿಡ್ಲೆ ಸೋನಿ, ಇಟ್ಟೋತನ ಇಟ್ಟುಕೊಂಡಿದ್ದ ಹೆಚ್ಚಿಂದ ಮತ್ತೆಲ್ಲಿ ಬಿಡಾಕ್ ಹೋಗ್ಲಿ? ಮಗನ ಮುಖಾರ ನೋಡಿ ನನ್ನ ಮಗ, ನನ್ನ ಗಂಡ ಹಗಲೆಲ್ಲ ಬಂದಾರ ಬರ್ತಾನ, ಇಲ್ಲರ ಮತ್ತೆ ಅಲ್ಲೇ ಹೋಗಿ ಉಳ್ಯಾಕ ಹಿಡಿತಾನು. ಸುಮ್ಮನೆ ಯಾಕೆ ಬಿಟ್ಟು ಹೋಗ್ಲಿ? ಇರುವಲ್ಲ, ಕರ್ಕೊಂಡು ಹೋಗ್ತೇನೇನು? ಹಂಗೇನು ತಿಳ್ಕೊಬೇಡ. ನಡಿ ರಾಜ, ಹೋಗು ನಡಿ.
ಯಾರು ಬಂದಿದ್ರಲ್ಲೇ ಸೋನಿ? ಇಟ್ಟತನ ಮಾತಾಡಕತ್ತಿದ್ದಲ್ಲ.
ನನ್ನ ದೋಸ್ತ ಬಂದಿದ್ದ, ಅದಕ್ಕೆ ಮಾತಾಡಕತ್ತಿದ್ನಿ. ಇಷ್ಟ್ಯಾಕೆ ಸಂಶಯ ನನ್ನ ಮ್ಯಾಗ? ಹಾ.
ಅಲ್ಲಲ್ಲೇ ಜೋರ್ ಜೋರ್ ಅವಾಜ್ ಆಗತ್ತಿತ್ತಲ್ಲ, ಅದಕ್ಕೆ ಕೇಳಿದ್ನೆ ಯಾರು ಬಂದಿರಂತ ಹೇಳಿ. ಹಂಗ್ಯಾಕೆ ಮಾತಾಡಕತ್ತಿ?
ಏ, ಇಲ್ಲ, ಬಂಗಾರಕ್ಕ ಬಂದಿದ್ಲ. ಅವ್ರದ ಅದ ಗೊತ್ತೈತಲ್ಲ ನಿಮಗೂ ಹೆಂಗೆ ಅಂತ ಹೇಳಿ ಅವ್ರ ಮನೆಯವರೆಲ್ಲ. ಅದನ್ನ ಹೇಳ್ಕೊತ ನಿಂತಿದ್ಲು, ಹಿಂಗ ಆತಂತ ಹೇಳಿ. ಅವ್ರೇನೋ ಲಗ್ನ ಆಗ್ಯಾರಂತ ಆಕಿನ, ಅದಕ್ಕೆ ಆಕಿನೂ ಇಟ್ಕೋತಾರಂತ, ಈಕಿನೂ, ಇಬ್ರು ಜೋಡಿ ಬಾಳೆ ಮಾಡ್ಕೊತ ಹೋಗಾರ ನೋಡು.
ಹೌದಾ? ರಾಮಣ್ಣ ಮದುವೆ ಮಾಡ್ಕೊಂಡ ನೀನು? ಮತ್ತು ನಾನು ಮತ್ತು ಹೆಂಗೆ ಮಾಡ್ಕಲೇನೆ ಇನ್ನೊಂದು?
ಹಲ್ ನೋಡೋನ್ ಹಲ್, ಮೂವತ್ತೆರಡು ಹಲ್ ತಕೊಂಡ್ ಹೇಳಾಕತ್ತಾನ ಇನ್ನೊಂದು ಮದಿ ಹಾಕನಂತ. ನನ್ ಸಾಕಾಕ ಮೂರು ಹನ್ನೊಂದು ಆಗೈತ್ ನನಗ. ಅದೊಂದು ಎಕರೆ ಹೊಲ ಇಟ್ಕೊಂಡ, ಇದೊಂದು ಮೂರ್ಕಲ್ ಮನೆ ಇಟ್ಕೊಂಡ, ದನ ಕರ ಅದ ನೋಡ್ಕೋತ ನನಗ ಸಾಕಾಗಿ ಹೋಗೈತ್. ಮಾಡಿ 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 ಇನ್ನೊಂದು ಮದಿ ಹಾಕನಂತ ನೋಡ್. ಆಗಿ ಬಾ, ಆಕಿ ಬಂಗಾರಕ್ಕೆ ಆಗಿ ಸುಮ್ಮದಾಳ. ನಾ ಅಂತಕ್ಕೆಲ್ಲ ನೀನ್ ಏನಿಲ್ಲ, ದ ಕೊಟ್ಟಿಯಾಗ ಸಗಣಿ ಐತಿ, ಅದೇ ಸಗಣಿ ಹಾಕಿ ನೀನು ಕಚ್ಚ ಪಚ್ಚ ಕಚ್ಚ ಪಚ್ಚ ಕಚ್ಚ ಪಚ್ಚ ತುಳ್ದ ಬಿಡ್ತಾನೆ ನಿನಗೆ. ಮುತ್ತವನ್ ಹಲ್, ಮೂವತ್ತೆರಡು ಹಲ್ ತಕ್ಕೊಂಡು ನಿಂತಾರ ಹಿಂಗೆ ಮುಚ್ಚವನ್ ಹಲ್.
ಮತ್ತು ಅವ ಮದುವೆ ಆಗ್ಯಾನಲ್ಲ, ಅದಕ್ಕೆ ನೀವು ಹ್ಞೂ ಅಂತೆ ಅಂತ ಮಾಡಿದ್ನಿ, ಮತ್ತು ಹಿಂಗೆ ಬೈತಿಯಲ್ಲಿ ಸೋನಿ?
ಹೇ ಇಲ್ಲ, ನಿನ್ನ ಮಂಗಳಾರತಿ ಎತ್ತೇನ ಬಾ, ಕರ್ಕೊಂಬ ಆಕಿನ. ಯಾಕಿಕಿನ ಆಕಿನ ಏನಿಲ್ಲ, ಆಕಿನ ನೋಡು. ಮತ್ತಾಕಿನ ಒಂದನಿ ಏನೋ ಇಂಥ ಕಾರ್ಬಾರ್ ಮಾಡಿದೆ ಅಂದ್ರೆ ಮತ್ತೆ ನಿನಗೆ ಉಳ್ಸಂಗಿಲ್ಲ, ನೆನಪಿಟ್ಟುಕೋದನ್.
ನಿನ್ ಬಿಟ್ಟು ಇನ್ನಾಗ ಬೇಕಿನ ಮದುವೆ ಆಕೇನ್ಲೆ? ಎಂಥ ಚಂದಳಿ ಚೆಲುವಿನ ಮದುವೆ ಆಗ್ಯಾನ ನಾನು. ನನಗೆ ನೀನ ಪ್ರಪಂಚವ, ನೀನ ಎಲ್ಲ. ಹಂಗೆ ಸುಮ್ಮ ನಕಲಿ ಮಾಡಿದ್ನಿ, ನೀ ಏನಂತೇನ ಅಂಥೇಳಿ.
ಹಂಗೆ ಶಿವಿ, ನಾನು ನಕಲಿ ಮಾಡಿದ್ನಿ. ಎರಡ್ ಜನ ಹೇಳ್ತಾನೆ ನಕಲಿ ಮಾಡಿದಂತ, ನನಗೆ ಗೊತ್ತಿಲ್ಲ ನಿಂದೆಲ್ಲ. ಆತ್ ತಗೋ, ನಡಿ ಒಳಗಿನ, ಉಂಡಿ ಇಲ್ಲ ಬೀಳಡಿ.
ಚಂದ ಕರೀಲಿ ಅದನ್ನು, ಮಕ್ಕಳು ನಡಿ ಅಂತೇಳಿ, ಬೀಳ್ ನಡಿ ಅಂತ. ನಾನು ನಿನ್ನ ಗಂಡಲ್ಲೂ ಹಂಗೆ ಯಾಕೆ ಮಾಡಾಕತ್ತೀನಿ? ನೀ ರಾತ್ರಿ ಆದಂಗೆಲ್ಲ ಹಿಂಗೆ ಯಾಕೆ ಮಾಡ್ತೀನಿ ನಂಗೇನು ತಿಳಿಯುವ ಅಂತ.
ನನಗೆ ಎಲ್ಲ ತಿಳಿದೈತಿ. ಹುಡುಗಿ ಇನ್ನ ಎಚ್ಚರೈತಿ, ನಡಿ ಮಕ್ಕೋ ನಡಿ.
ಚಿನ್ನ, ನನ್ನ ಬಿಟ್ಟು ಹೋಗಬೇಡ.
ಇನ್ನು ಚಿನ್ನ ಚಿನ್ನ ಅಂದ್ರೆ ನಿನ್ನ ನೋಡು, ಮತ್ತೆ ನಾನು ಕೊಟ್ಟ ಬಿಡ್ದ ನಿನಗ. ಮತ್ತೆ ಚಿನ್ನವನ್ನ ಯಾಕೆ ಕರಕತ್ತಿ?
ಇಲ್ಲ, ಆಕಿನ್ಯಾಕೆ ಕರ್ದನ್ನ? ನಾನು ನಿನಗೆ ಕರ್ದನೆ. ಸೋನಿ, ಚಿನ್ನ ಎಲ್ಲ ಒಂದಲ್ಲ. ಅವರು ನೀವು ಮೂರು ಮಂದಿ ಒಂದೇ ಹೆಸರಿನಾಗ ಅದ್ರಿ, ಏನು ಕರೆದ್ರು ತಪ್ಪ ನಿಮಗೆ. ಬಂಗಾರಿ ಬಂಗಾರಿ, ಓ ಇದು ಬಂಗಾರಕ್ಕನ ಹೆಸರು, ಮತ್ತೆ ಇದನ್ನು ಕರ್ದಂದ ಅದಕ್ಕೂ ಒಂದು ಅದರ ತಾಳ ತಡಿವಾಕಿನಿ. ಡಾರ್ಲಿಂಗ್, ನಾ ಬಂದೆ, ನನ್ನ ಹಾಸಿಗೆ ರೆಡಿನಾ?
ಹ್ಞೂ, ಮಕ್ಕ ಬಾ. ಆ ಪಡ್ಸರಾಗ ಹರಿದ ತಟ್ಟ ಹಾಸೇನಿ, ಮ್ಯಾಗ ಒಂದ್ ದಿಮ್ ಇಟ್ಟನಿ, ಒಂದ್ ಹರಿದ ಚಾದರ್ ಐತಿ, ಬೀಳ ಬಾ ಇಲ್ಲಿ ಸಾಕ್.
ಹರ್ದಿದ್ದು ತಾಟ ಸೋನಿ, ನನ್ನ ಹಾಸಿಗೆ ಹಾಸ್ಲೆ. ಕರೆ ಹೇಳತಿ ಸುಳ್ಳು ಹೇಳತಿ ಮತ್ತೆ ನೋಡ. ಮಕ್ಕೋತನ ನಾನು, ಹಾಸಿ ಬರ್ತಾನೆ ಈಗ. ನಿಂದು ಭಾಳ ಆತ, ಇಟ್ಟು ಪ್ರೀತಿ ಮಾಡ್ತೇನೆ, ಹಂಗೆ ಮಾತಾಡೋದು ನೋಡು ಮತ್ತೆ ನಿನಗೆ ಸೋನಿ.
ಹ್ಞೂ ಹ್ಞೂ ಅದರ ಹಾಸೇನ್ ಬರ್ರಿ, ನಾನು ನಕಲಿ ಮಾಡಿದ್ನಿ, ಮಕ್ಕೋ ಬರ್ರಿ, ಹೊತ್ತಾಗೈತಿ.
ಪುಷಬಿ ಪುಷಬಿ.
ಯಾಕಲೇ ನಿಮ್ಮ ಮನಿಂದ ಕೂಳಾಕಿ ಅಂದ ನಂಗೆ ಪುಷಿಬಿ ಪುಷಿಬಿ ಅನ್ನಕ ಯಾಕಂತ ನಾನು? ನನ್ನ ತವ್ರ ಮನೆಯಾರ ನಾ ಹುಟ್ಟಿದಾಗ ದೊಡ್ಡ ಪ್ರಮಾಣಲೆ ನಾಮಕರಣ ಮಾಡ್ಯಾರ, ನೂರು ಮಂದಿಗೂ ಊಟ ಹಾಕ್ಸ್ಯಾರ. ಏ ಚಂದನ್ ಹೆಸರಿಟ್ಟಾರ ಪುಷ್ಪ ಅಂತ ಹೇಳಿ. ಪುಷ್ಪ ಅಂತ ಕರಿ, ಪುಷ್ಬಿ ಪುಷ್ಬಿ ಅಂತಾಳ ಊರ್ ಪಿಸರಿ.
ಏ, ನಾ ಒಬ್ಬಾಕಿ ನೀನು ಪುಸಿಬಿ ಅನ್ನಂಗಿಲ್ಲ, ಊರ್ ಮಂದಿ ಅಂತ ಹೋಗ್ಲಿ. ಪುಸಿಬಿ, ಊರ್ ಪುಸಿಬಿ. ನನಗ ಪಿಸಿರಿ ಅಂತ, ಊರ್ ಪಿಸಿಬಿ.
ಏ ನಾಲ್ಗಿ ಯಾಕೆ ಊಟ ಬಟ್ಟ ಬಿಡಾಕತ್ತಿಲ್ಲ? ನೋಡದನ್ನ ಕಟ್ಟ ಮಾಡ್ದ ನಿನ್ ನಾಲ್ಗಿ.
ಬಾಲೆ, ನಾ ಕಟ್ ಮಾಡ್ತೀನಿ ರೀ, ನೀ ಕಟ್ ಮಾಡ್ತೀನಿ ನೋಡೋಣ. ಬಾಲೆ ಬಾಲೆ, ಒಂದ್ ಕೈ ನೋಡೇ ಬಿಡೋಣ.
ನೋಡಂತವ ಎದಕ್ ಬಂದಿ ಹೇಳಿಲ್ಲ ಮೊದಲು.
ಎಲ್ಲದಾಳಕ್ ನಿನ್ನ ಮಗಳ? ನನ್ನ ಮಗಳೇನ ಚೂಟಿದ್ಲು ಬಡದ್ಲು ನೋಡಿಲ್, ಗಲ್ಲ ಹೆಂಗ್ ಕೆಂಪಾಗೈತಕಿದ. ಏನ ಊರಾಗ ಏನ್ ಹುಡುಗರು ಆಡು ಆಡು ಅಂತ ಏನ್ ಬ್ಯಾಡ ಅಂತ ಏನ ಈ ನಮ್ನಿ ಮಾಡಕತ್ತೀರಲ್ಲ ಅವ್ವ ಮಗಳು ಕೂಡಿ? ಏನ್ ಜಗಳನೇ ಎಬ್ಬಿಸ್ಯಾರೇನು ಊರಾಗ?
ಲೇ ಸೋನಿ, ಜಗಳ ತೆಗದಕ್ಕೆ ಇನ್ನೇನು ನಾನು? ನೀ ಪುಸಿಬಿ ಪುಸಿಬಿ ಅನ್ಕೋತ ಬಂದಿದಿ, ಜಗಳ ತೆಗಿಯಕತ್ತಿ, ಮತ್ತೆ ನನಗೆ ಅನ್ನಕತ್ತಿ ನೀ ಜಗಳ ತೆಗಿತೀವಿ ಬಿಡ್ತಿ ಅಂತ ಹೇಳಿ.
ಅಲ್ಲ, ಈ ನಮ್ನಿ ಹುಡುಗರು ಆಡೋ ಮುಂದ ನಿನ್ ಮಗಳೇನ ಚೂಟುದು ಬಡಿದು ಮಾಡ್ತಾ ಇದಕ್ಕೆ ನೆಟ್ಟಗೆ ಆಡಕ್ ಬರ್ತೈತಿಲ್ಲ ಆಕಿಗೆ. ಕೇಳಕಿನ ಏನ ಐತಿರ ತೀರಾ.
ಏ, ನನ್ನ ಮಗಳಿಗೂ ಗೊತ್ತೈತಿ ಹೆಂಗೆ ಆಡ್ಬೇಕು ಹೆಂಗಿಲ್ಲ ಅನ್ನೋದ. ನಿನ್ನ ಮಗಳನ್ನ ಕೇಳಿ ಏನು ಮಾಡ್ಯಾಳು ಏನು ಬಿಟ್ಟಾಳು ಅನ್ನೋದ. ಆಕಿದು ಏನಾರ ಕೆಂತಿರ್ಬೇಕು, ಅದಕ್ಕೆ ಮಾಡ್ಯಾಳ ತಗೋ ಆಕಿ.
ಇಲ್ಲೇ ನೀ ಹಿಂಗ ನಿನ್ ಮಗಳಿಗೆ ಸಪೋರ್ಟ್ ಮಾಡಕತ್ರ ಮುಗೀತಿ. ನಾವು ಊರ್ ಮಂದಿ ನೋಡ ಅಟ್ಟಾರ್ಸ್ ಹೊಡೆದಾರ ಆಕಿನ ನೋಡ್ ಮತ್.
ಬರ್ಲೇವ್ ಯಾವ ಬರ್ತಾನ ಬರ್ಲೇವ್ ನಾನು ನೋಡಕಿನ. ಯಾಕನ್ಯ ನನ್ನ ಮಗಳನ್ನ ಯಾಕೆ ಹೊಡ್ಯಾಕ ಬರ್ತೀರಿ? ನಿನ್ನ ಮಗಳನ್ನ ಕೇಳ್ಕೊ, ನೀ ಮೊದಲು ಏನು ತಪ್ಪೈತಿ ಏನು ಬಿಟ್ಟೈತಿ ನೋಡ್ಕೋ, ಆಮೇಲೆ ಮಾತಾಡ್ನಿ.
ಏ ತಂಗಿ, ನೀ ಹೊಡೆದೇನು ಫಸ್ಟ್ ಆಕಿ ಹೊಡೆದಾಳ ಹೇಳ ಮೊದಲು ನೋಡೋನು. ಈಕೇನ್ ದೊಡ್ಡ ಇದನ್ನ ಮಾಡಕತ್ತಾಳ ಹೇಳ ನೋಡೋನು. ಇಲ್ ಬೇಯವ್ವ, ನಾನ ಮತ್ತ ಆ, ಪ್ರಶಾಂತ ಆಡಕತ್ತಿದ್ವಿ. ಈಕಿ ನಡಕ್ ಬಂದ ನಾವು ಆಟ್ರಿಕಿ ಮ್ಯಾಗೆಲ್ಲ ನೀರ್ ಸುರಿವಿದ್ಲು. ಮತ್ ನನಗ ಯಾಕೆ ಸುರಿದೆ ಅಂತ ಕೇಳ ಚೂಟುದು ಬಡಿದು ಮಾಡಕತ್ತಾಳವ್ವ. ನೋಡಿದೇನ ಎಂತ ಹಾಕಿದ ನಿನ್ ಮಗಳು ಅಂತ ಹೇಳಿ? ಇಂತಾವ್ ಕಲಿಸಿದ ಮಗಳಿಗೆ? ಏನ್ ಚಂದಾಗಿ ಆಡಕ್ ಬರ್ತೈತೇನಿಲ್ಲ ಈಕಿಗೆ? ಹೇಳ್ ಕೇಳಕಿನ.
ಈಗೆಲ್ಲ ಆಡಕ್ ಬರ್ತೈತಿ, ನಾ ಎಲ್ಲ ಹೇಳ್ತೇನೆ ತಗೋ. ಬಂದಾಳಿ ಈಕಿ ಜಗಳ ತಕ್ಕೋತ ಹೇಳ್ತೇನೆ ಹೋಗ್, ನಾ ಎಲ್ಲ ಚಂದಾಗಿ ಈಕಿ.
ಇಲ್ಲೇ, ನಿನ್ ಮಗಳಿಗೆ ಚಂದ ಬುದ್ಧಿ ಹೇಳಿದಿ ಪಾಡ. ಇನ್ನೊಮ್ಮೆ ನನ್ನ ಮಗಳು ಉಸಾಬರಿ ಬಂದ್ಲಂದ್ರ ನೋಡಾಕಿ ನಾ ಹೇಳೇನಿ.
ನೀ ಏನು ಹೇಳ್ಬೇಡ, ನಾ ಎಲ್ಲ ಹೇಳ್ತೇನೆ, ಹೋಗಿನ್ ಏನು ಕೆಲಸ ಐತೆ ನೋಡ್ಕೊ ಹೋಗ್. ಬಂದಾಳಿ ಈಕಿ ಜಗಳ ತಕ್ಕೋತೀನಿ.
ನಡಿ ತಂಗಿ, ಇನ್ನೊಮ್ಮೆ ಏನಾರ ಆಕಿ ಜೋಡಿ ಏನಾರ ಆಡುದು ಪಾಡುದು ಒಟ್ಟ ಮಾತಾಡ್ಸಕ್ ಹೋಗ್ಬೇಡ ಆಕಿನ. ಸುಮ್ಮನೆ ನಿಮ್ ಪಾಡಿಗೆ ನೀವು ಆಡ್ರಿ, ಒಟ್ಟ ಆಡಕ್ ಕರ್ಕೋಬೇಡ್ರಿ, ಏನ್ ಮಾಡ್ಬೇಡ್ರಿ, ನಡ್ರಿ. ಅದೇನ ನಾಯಿ ನಾಯಿ ಓದಿರ್ದಂಗ ಒದ್ರಾಕತ್ತ, ನಡಿ.
ಯಾಕಲೇ ನಾಯಿ ಅನ್ನಕತ್ತಿಯಲ್ಲ? ನೋಡು ಮತ್ತೆ ನಿನಗ ನಾಯಿ ಅಂತಾಳ, ಊರ್ ನಾಯಿ ಊರ್ ಪಿಸರಿ. ಹೋಗೋ, ಏನ್ ಏನು ಹೇಳ್ಬೇಕು ಅನ್ನೋದು ಗೊತ್ತೈತೆ ನನ್ನ ಮಗಳಿಗೆ. ಬಂದಾಳಿಗೆ ಹೇಳಾಕಿಲ್ಲ ನಡಿ. ನೋಡ್ರಿ, ನಮ್ಮ ಕತೆ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಲೈಕು ಶೇರು ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಅಂದರೆ ನಮಗೂ ಇಂಟ್ರೆಸ್ಟ್ ಬರ್ತೈತೆ ರೀ ಈ ಥರ ಕತೆ ಎಲ್ಲ ಮಾಡೋಕೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಆದಷ್ಟು ಹೆಚ್ಚಿನ ಜನ.